मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ನಾನು ಶಶಿರೇಖಾ. ಮಣಿಪುರದಲ್ಲಿ ಬಿಜೆಪಿ ನೇತೃತ್ವದ ಮೈತ್ರಿ ಸರ್ಕಾರಕ್ಕೆ ನೀಡಿದ ಬೆಂಬಲವನ್ನ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಹಿಂಪಡೆದಿದೆ. ಮಣಿಪುರದ ರಾಜ್ಯಪಾಲ ಅಜಯ್ ಕುಮಾರ್ ಭಲ್ಲಾ ಅವರಿಗೆ ಜೆಡಿಯು ಪತ್ರ ಬರೆದು ಸರ್ಕಾರಕ್ಕೆ ನೀಡಿರುವ ಬೆಂಬಲ ಹಿಂಪಡೆದ ಹಿಂಪಡೆದಿರೋದಾಗಿ ತಿಳಿಸಿದೆ. ಮಣಿಪುರ ವಿಧಾನಸಭೆಯಲ್ಲಿ ಜೆಡಿಯು ಪಕ್ಷದಿಂದ ಒಬ್ಬರೇ ಶಾಸಕರಿರೋದು. ಬೆಂಬಲ ಹಿಂಪಡೆದಿರೋದ್ರಿಂದ ಸರ್ಕಾರಕ್ಕೆ ಯಾವ ರೀತಿ ಧಕ್ಕೆ ಇಲ್ಲ. ಆದ್ರೆ ಕೇಂದ್ರ ಹಾಗೂ ಬಿಹಾರ ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಜೆಡಿಯು ಪಕ್ಷ ಮಣಿಪುರದಲ್ಲಿ ಬೆಂಬಲ ಹಿಂಪಡೆದೇ ಇರೋದು ಚರ್ಚೆಗೆ ಕಾರಣ ಆಗಿದೆ. ಮೇಘಾಲಯದಲ್ಲಿ ಅಧಿಕಾರದಲ್ಲಿರುವ ಕ್ರೊನಾಡ್ ಸಂಗ್ಮಾ ಅವರ ನೇತೃತ್ವದ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಣಿಪುರದ ಮುಖ್ಯಮಂತ್ರಿ ಬಿರೇನ್ ಅವರಿಗೆ ನೀಡಿದ್ದ ಬೆಂಬಲವನ್ನ ಹಿಂಪಡೆದ ಒಂದೇ ತಿಂಗಳ ಅವಧಿಯಲ್ಲಿ ಜೆಡಿಯು ಕೂಡ ಅದೇ ದಾರಿಯನ್ನ ತುಳಿದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಜೆಡಿಯು ಆರು ಕ್ಷೇತ್ರಗಳನ್ನ ಗೆದ್ದುಕೊಂಡಿತ್ತು. ಚುನಾವಣೆ ನಡೆದು ತಿಂಗಳ ಒಳಗಾಗಿ ಐವರು ಶಾಸಕರು ಬಿಜೆಪಿಯನ್ನ ಸೇರಿದ್ರು. ಅರವತ್ತು ಸದಸ್ಯ ಬಲದ ಮಣಿಪುರ ವಿಧಾನಸಭೆಯಲ್ಲಿ ಬಿಜೆಪಿಯು ಮೂವತ್ತೇಳು ಸದಸ್ಯರ ಬೆಂಬಲ ಪಡೆದು ಸರ್ಕಾರ ರಚಿಸಿದೆ. ನಾಗಾ ಪೀಪಲ್ಸ್ ಪಾರ್ಟಿ ಫ್ರಂಟ್ ಮತ್ತು ಮೂವರು ಪಕ್ಷೇತರ ಶಾಸಕರ ಬೆಂಬಲ ಸರ್ಕಾರಕ್ಕಿದೆ. ಹೀಗಾಗಿ ಜೆಡಿಯು ಪಕ್ಷದಿಂದ ಉಳಿದಿದ್ದ ಏಕೈಕ ಶಾಸಕ ಇದೀಗ ಸರ್ಕಾರದಿಂದ ಹೊರಬಂದಿದ್ದಾರೆ. ಆದ್ರೆ ಜೆಡಿಯು ತೊರೆದು ಬಿಜೆಪಿ ಸೇರಿದವರ ಐವರು ಶಾಸಕರ ವಿರುದ್ಧ ಪಕ್ಷಾಂತರ ಕಾಯ್ದೆ ಪ್ರಕರಣ ಈ ಪ್ರಕರಣವನ್ನ ವಿಧಾನಸಭಾ ಅಧ್ಯಕ್ಷರ ನ್ಯಾಯಮಂಡಳಿಯಲ್ಲಿ ವಿಚಾರಣೆಗೆ ಇನ್ನೂ ಬಾಕಿ ಇದೆ. ಆದ್ರೆ ಡಿ ಎನ್ ಡಿ ಎಗೆ ಜೆಡಿಯು ನೀಡಿದ್ದ ಬೆಂಬಲ ಎನ್ ಡಿ ಎಗೆ ಜೆಡಿಯು ಬೆಂಬಲ ನೀಡುತ್ತಿದ್ದಂತೆ ತಮ್ಮ ದೂರನ್ನು ಪಕ್ಷ ಹಿಂಪಡೆದುಕೊಂಡಿತ್ತು. ಜೊತೆಗೆ ರಾಜ್ಯಪಾಲ, ಮುಖ್ಯಮಂತ್ರಿ ಹಾಗೂ ಸ್ಪೀಕರ್ಗೆ ಕುರಿತು ಪತ್ರವನ್ನು ಬರೆದಿತ್ತು. ಕಳೆದ ವಿಧಾನಸಭಾ ಅಧಿವೇಶನ ಸಂದರ್ಭದಲ್ಲಿ ಜೆಡಿಯು ಶಾಸಕನಿಗೆ ವಿರೋಧ ಪಕ್ಷ ಪೂರ್ವ ಸ್ಥಾನದಲ್ಲಿ ಆಸನ ಮೀಸಲಾಗಿತ್ತು. ಹೀಗಾಗಿ ಮಣಿಪುರದಲ್ಲಿ ಉಳಿದಿರುವ ಜೆಡಿಯು ಏಕೈಕ ಶಾಸಕ ಮೊಹಮ್ಮದ್ ಅಬ್ದುಲ್ ನಾಜಿರ್ ಅವರನ್ನ ವಿರೋಧ ಪಕ್ಷದ ಸದಸ್ಯ ಅಂತ ಪರಿಗಣಿಸಬೇಕು ಅಂತ ಹೇಳಿ ತನ್ನ ಪಕ್ಷದಲ್ಲಿ ತನ್ನ ಪತ್ರದಲ್ಲಿ ಹೇಳಿದೆ. ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಪಕ್ಷ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳನ್ನ ಗಳಿಸಿತ್ತು. ಬಹುಮತ ಸಿಗದ ಬಿಜೆಪಿಗೆ ಬೆಂಬಲ ನೀಡಿದ್ದ ಜೆ ಜೆಡಿಯು ನಂತರ ಬಿಹಾರ ಚುನಾವಣೆಯಲ್ಲೂ ಸಹ ಮೈತ್ರಿನ ಮುಂದುವರಿಸಿತ್ತು. ಈಗ ನಿತೀಶ್ ಕುಮಾರ್, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕಳೆದ ಒಂದೆರಡು ತಿಂಗಳಿಂದ ಯಾರ ಕಣ್ಣಿಗೂ ಕಾಣ್ತಿಲ್ಲ. ಅಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಆಗ್ತಾ ಇತ್ತು, ಆ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗ್ತಿದಾವೆ ಅಂತ ಹೇಳಿ, ಆದ್ರೂ ಅವ್ರು ಕಾಣಿಸ್ಲಿಲ್ಲ. ಏಕಾಏಕಿ ಅಲ್ಲಿನ ರಾಜ್ಯಪಾಲರನ್ನು ಸಹ ಕೇಂದ್ರ ಸರ್ಕಾರ ಚೇಂಜ್ ಮಾಡಿತ್ತು. ಆ ಯಾವುದಕ್ಕೂ ನಿತೀಶ್ ಕುಮಾರ್ ತಮ್ಮ ಉತ್ತರವನ್ನ ದಾಖಲಿಸಿರ್ಲಿಲ್ಲ. ಮತ್ತೆ ಇದರ ನಡುವೆ ಅವರು ಕೇಂದ್ರದಲ್ಲಿ ಅಮಿತ್ ಶಾ, ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಅವರನ್ನ ಅವಹೇಳನವಾಗಿ ಮಾತನಾಡಿದ್ರು. ಆ ಸಂದರ್ಭದಲ್ಲೂ ಒಂದ್ ರೀತಿಯ ಅಂತರವನ್ನ ಕಾಯ್ದುಕೊಂಡಿದ್ರು ಜೆ ಡಿ ಯುನವರು ಬಿಜೆಪಿಯೊಂದಿಗೆ, ಹಿಂದಿನ ಅಲ್ಲಿನ ಎನ್ ಡಿ ಎ ಸರ್ಕಾರದ ಒಂದಿಗೆ. ಆದ್ರೂ ಎಲ್ಲನೂ ಸಹ ಅವರು ಇತ್ತೀಚೆಗೆ ನಿನ್ನೆ ಒಬ್ರು ಜೆ ಡಿ ಯುನ ಸದಸ್ಯ ಮಾತನಾಡಿ ಅಂಬೇಡ್ಕರ್ಗೆ ಆದ ಅವಮಾನವನ್ನ ಸಹಿಸಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ರು. ನಿತೀಶ್ ಕುಮಾರ್ ಅವರ ವೋಟ್ ಬ್ಯಾಂಕ್ ನಿಂತಿರದೆ ದಲಿತ ಮತಗಳ ಮೇಲೆ. ಆದ್ರಿಂದ ಅವರು ಈಗ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದನ್ನ ಈಗ ಅದನ್ನ ಸಹಿಸ್ಕೊಂಡ್ರೆ ಅವ್ರಿಗೆ ಮುಂದಿನ ಪರಿಣಾಮ ನೆಟ್ಟಗಾಗಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ಈಗ ಈಗ ಆ ನಿತೀಶ್ ಕುಮಾರ್ ಲಾ ಲಾಲೂ ಪ್ರಸಾದ್ ಯಾವ ಯಾದವ್ ಅವರನ್ನು ಸಹ ಭೇಟಿಯಾಗಿದ್ದಾರೆ. ಯಾದವ್ ಅವರ ಬೆಂಬಲ ದೊರಕಿದ ಬೆನ್ನಲ್ಲೇ ಒಂದು ಮೂವತ್ತೆರಡು ಪುಟಗಳ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ಬರೆದಿದ್ದಾರೆ. ಆ ಪತ್ರದಲ್ಲಿ ಅವರು ನಿರೀಕ್ಷೆ ಮಾಡಿದ್ದಂತೆ ಜೆಡಿಯುಗೆ ಮತ್ತು ಬಿಹಾರಕ್ಕೆ, ಜೆಡಿಯು ಆಡಳಿತದಲ್ಲಿರುವ ಬಿಹಾರಕ್ಕೆ ಅವರು ಯಾವುದೇ ನೆರವನ್ನ ಕೊಟ್ಟಿಲ್ಲ. ಆ ನೆರವನ್ನ ಈ ಬಜೆಟ್ ನಲ್ಲಾದ್ರೂ ಘೋಷಿಸ್ಬೇಕು, ಘೋಷಿಸ್ಲಿಲ್ಲ ಅಂದ್ರೆ ಪರಿಣಾಮ ಬೇರೆದೇ ಆಗುತ್ತೆ ಅಂತ ಹೇಳಿ ಒಂದು ಪತ್ರವನ್ನ ಬರೆದಿದ್ದಾರೆ. ಈ ಪತ್ರಕ್ಕೆ ಯಾವ ರೀತಿ ಮೋದಿ ಸರ್ಕಾರ ಸ್ಪಂದಿಸುತ್ತೆ ಅಂತ ಆ ಎಲ್ರು ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಈಗ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಅದೇನಂದ್ರೆ, ಏಕೈಕ ಸದಸ್ಯ ಇರುವಂತಹ ಮಣಿಪುರದಲ್ಲಿ ಆ ಜೆಡಿಯು ತನ್ನ ಬೆಂಬಲವನ್ನ ಬಿಜೆಪಿಗೆ ಹಿಂಪಡೆದುಕೊಂಡಿದೆ. ಈ ಬೆಂಬಲ ನಿರಂತರವಾಗಿ ಈಗ ಯಾರ್ಯಾರಿಂದ ಬೆಂಬಲ ತೆಗೆದುಕೊಂಡಿದ್ದಾರಲ್ಲ ಬಿಜೆಪಿಯವರು, ಅವರಿಂದ ನಿರಂತರವಾಗಿ ಇದೇ ಪರಿಸ್ಥಿತಿ ಮುಂದುವರಿಯುತ್ತಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲೂ ಸಹ ಎನ್ ಡಿ ಎ ಈಗ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆ ನಿತೀಶ್ ಕುಮಾರ್ ಹೊರಗಡೆ ಬರೋಕೆ ಎಲ್ಲ ಪ್ರಯತ್ನವನ್ನ ಆ ಗೌಪ್ಯವಾಗಿ ಮಾಡ್ತಾ ಇದ್ರು. ಆ ಗೌಪ್ಯವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆ ಅವರು ಏನನ್ನೂ ಅವ್ರಿಗೆ ಅಷ್ಟು ಈಸಿಯಾಗಿ ಏನೂ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ರಾಜ್ಯಪಾಲರನ್ನು ಸಹ ಚೇಂಜ್ ಮಾಡ್ಲಾಗಿತ್ತು ಬಿಹಾರದಲ್ಲಿ. ಆದ್ರೆ ಈಗ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ ಈಗ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ. ಇದಕ್ಕೆ ಮೋದಿ ಸರ್ಕಾರ ಯಾವ ರೀತಿ ಸ್ಪಂದನೆ ಮಾಡುತ್ತೆ? ಇದೇ ರೀತಿ ಚಂದ್ರಬಾಬು ನಾಯ್ಡು ಸಹ ನಡೆ ಏನಾಗಿದೆ? ನಮ್ಮ ನಿನ್ನೆ ಸಹ ಚಂದ್ರಬಾಬು ನಾಯ್ಡು ಅವರ ಜೊತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ಬೇಕಾಗಿದ್ದ ಗೃಹ ಸಚಿವ ಅಮಿತ್ ಶಾ ಏಕಾಂಗಿಯಾಗಿ ಪ್ರೆಸ್ ಮೀಟ್ ಮಾಡಿದಾರೆ ಹೈದರಾಬಾದ್ ಅಲ್ಲಿ. ತಾವು ಎಷ್ಟು ಆಂಧ್ರ ಪ್ರದೇಶಕ್ಕೆ ಏನೆಲ್ಲ ಅನುಕೂಲತೆಯನ್ನ ಮಾಡ್ಕೊಟ್ಟಿದ್ದೀವಿ, ಏನೆಲ್ಲ ಫಂಡ್ ಕೊಟ್ಟಿದ್ದೀವಿ ಅಂತ ಹೇಳಿ ಅವರೊಬ್ರೇ ತುತ್ತೂರಿಯನ್ನ ಓದಿದ್ರು. ಇದಕ್ಕೆ ಚಂದ್ರಬಾಬು ನಾಯ್ಡು ಒಳಗೊಳಗೆ ಅಲ್ಲೂ ಸಹ ಕಿತ್ತಾಟ ಇದೆ. ಇದಕ್ಕೆ ಪರ್ಯಾಯ ಏನ್ ಕಂಡ್ಕೊಳ್ಳುತ್ತೆ? ಈಗಾಗ್ಲೇ ಮಣಿಪುರದಲ್ಲಿ ಆರು ಸದಸ್ಯರನ್ನ ಅವರು ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ ಬಿಜೆಪಿಯಲ್ಲಿ. ಆದ್ರೂ ಸಹ ಮೈತ್ರಿ ಮುಂದುವರಿಸಿತ್ತು. ಮುಂದಿನ ದಿನಗಳಲ್ಲಿ ಮೈತ್ರಿ ಸೇಫ್ ಆಗಿರುತ್ತಾ ಇಲ್ವಾ? ಮೈತ್ರಿ ಹೋದ್ರೆ ಇವ್ರು ಯಾವ ರೀತಿ ಬಂಡಾಯ ಹೇಳ್ತಾರೆ ಕಾಂಗ್ ಬಿಜೆಪಿ ಅವರು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಒಟ್ಟಾರೆ ಹೊಸ ಒಂದು ಮೊದಲ ಚಿಕ್ಕ ಅಧ್ಯಾಯ ಆರಂಭವಾಗಿದೆ ಮೋದಿ ಸರ್ಕಾರದ ವಿರುದ್ಧ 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 ಯುದ್ಧ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಯುದ್ಧ ಆ ತೆರೆಮರೆಯಲ್ಲಿ ನಡೀತಾ ಇತ್ತು, ಈಗ ಓಪನ್ ಆಗಿ ಬಂದಿದೆ. ಆದ್ರೂ ಇದಾದ್ರೂ ತಂತ್ರಗಾರಿಕೆಯನ್ನ ಮೋದಿ ಅಮಿತ್ ಶಾ ನಿಲ್ಲಿಸಿಲ್ಲ. ಇದು ದೆಹಲಿ ಚುನಾವಣೆಗೆ ಚುನಾವಣೆಯವರೆಗೂ ನಡೀತಾನೆ ಇರ್ತದೆ. ಚುನಾವಣೆ ಮುಗಿದ್ಮೇಲೆ ಏನ್ ಫಲಿತಾಂಶ ಬರುತ್ತೋ ಅದಕ್ಕೂ ಮುನ್ನ ಅವರು ಫಲಿತಾಂಶದ ದಿನವೇ ಕುಂಭ ಸ್ನಾನಕ್ಕೂ ರೆಡಿಯಾಗಿದ್ದಾರೆ. ಒಟ್ಟಾರೆ ಎಲ್ಲ ಪ್ರಧಾನಿಗಳಿಗೂ ಒಂದು ದಾರಿ ಆದ್ರೆ ಮೋದಿದೇ ಒಂದು ದಾರಿ. ನಾನು ಆನೆ ಆನೆ ನಡೆದಿದ್ದೆ ದಾರಿ ಅಂತಿದ್ದಾರೆ. ಈ ಆನೆಯನ್ನ ಕಟ್ ಹಾಕಕ್ಕೆ ಪಳಗಿದ ರಾಜಕಾರಣಿಗಳು ಇಬ್ರು ಇಬ್ರು ಪಳಗಿದ ರಾಜಕಾರಣಿಗಳು ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು. ಇವರ ಜೊತೆ ಆ ಲಾಲು ಪ್ರಸಾದ್ ಯಾದವ್ ಸಹ ಇದ್ದಾರೆ. ಹೇಗೆ ಇವರನ್ನ ಕಟ್ ಹಾಕ್ತಾರೆ? ಈ ಇಬ್ಬರು ಜೋಡಿಯನ್ನ ಆ ಈ ಇಬ್ಬರ ಜೋಡಿಯನ್ನ ಕಟ್ ಹಾಕ್ತಾರ, ಯಾವ ರೀತಿ ಕಟ್ ಹಾಕ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅದೇ ಅಪ್ಡೇಟ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನೀವು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗೋದ್ರ ಜೊತೆ ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ನಮಸ್ಕಾರ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.